ಇವತ್ತು ನಮ್ಮ ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆಯ ಡಿಸಿಸಿ ಬ್ಯಾಂಕ್ ಚುನಾವಣೆ ಇವತ್ತು ನಡೆದಿದೆ. ಮೊದಲನೇದಾಗಿ ಎಲ್ಲ ಡಿಸಿಸಿ ಬ್ಯಾಂಕ್ಗೆ ಫ್ಯಾಕ್ಸ್ಗಳಿಂದ ಆಗ್ಬೋದು, ಮಿಲ್ಕ್ ಡೈರೀಸ್ ಇಂದ ಆಗ್ಬೋದು, ಆಮೇಲೆ PLD banks, ಇತರೆ ಸಂಘಗಳು ಎಲ್ಲರೂ ವೋಟ್ ಮಾಡಿದ್ದಾರೆ. ಅವರೆಲ್ಲರಿಗೂ ಜಿಲ್ಲೆಯವರಿಗೆ ಎಲ್ಲರಿಗೂ ನಾನು ರೈತ ಬಾಂಧವರಿಗೆ ಧನ್ಯವಾದಗಳನ್ನು ತಿಳಿಸ್ತೀನಿ. ಅವ್ರಿಗೆಲ್ಲರಿಗೂ ಒಳ್ಳೇದಾಗ್ಲಿ. ಅವ್ರು ಓಟ್ ಹಾಕಿರೋದು ಡಿಸಿಸಿ ಬ್ಯಾಂಕಲ್ಲಿ ಒಳ್ಳೇದು ನಡಿಬೇಕು ಅಂತ ಅವರು ಓಟ್ ಹಾಕಿ ನಂಬಿ ಓಟ್ ಹಾಕಿದ್ದಾರೆ. ಅವ್ರಿಗೆಲ್ಲರಿಗೂ ನಾವು ಧನ್ಯವಾದಗಳನ್ನ ತಿಳಿಸ್ತೀವಿ. ಇವತ್ತು ಡಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲಿ ಯಾಕಂದ್ರೆ ನಾವು ಚುನಾವಣೆ ಆದ್ಮೇಲೆ ಮಾತಾಡಲೇಬೇಕಾಗ್ತದೆ. ನಂಜೇಗೌಡರು ಬೆಳಗ್ಗೆನೆ ಮಾತಾಡಿದ್ದಾರೆ, ನಮ್ಮ ಅನಿಲನ್ ಅವರು ಮಾತಾಡ್ಬೋದೇನೋ, ಆಮೇಲೆ ನಮ್ಮ ಬ್ಯಾಟನ್ ಅವರು ಇದ್ದಾರೆ, ಪ್ರವೀಣ್ ಇದ್ದಾರೆ, ಎಲ್ಲ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯ ನಮ್ಮ ನಾಯಕರು ಎಲ್ಲರೂ ಇದ್ದಾರೆ. ಎಲ್ಲರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಇವತ್ತು ಡಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲಿ ಮೊದಲು ಒಂದು 5 ಇನಾಮ್ನೆಸ್ ಆಗಿತ್ತು, 6 ಇನಾಮ್ನೆಸ್ ಆಗಿತ್ತು. ಮಿಕ್ಕಿದ್ದು 6 ಇನಾಮ್ನೆಸ್ ಆದಾಗ ಮಿಕ್ಕಿದ್ದಕ್ಕೆ 12ಕ್ಕೆ ನಮಗೆ ಚುನಾವಣೆ ನಡೀತು. 12ಕ್ಕೆ ಚುನಾವಣೆ ಆದದ್ರಲ್ಲಿ ಈ ಕೋಲಾರ ಜಿಲ್ಲೆ, ಚಿಕ್ಕಬಳ್ಳಾಪುರ ಜಿಲ್ಲೆ ಎರಡನ್ನೂ ಸೇರಿಕೊಂಡ್ರೆ ಒಂದು JDS ಪಕ್ಷ ಮುಳಬಾಗಿಲಿಂದು JDS ಪಕ್ಷ 9 ಓಟು 10 ಓಟು JDS ಪಕ್ಷ ಒಂದು ಗೆದ್ದಿದೆ. ಅಲ್ಲಿ ಒಂದು ಓಟು ಮೆಜಾರಿಟಿನಲ್ಲಿ ಗೆದ್ದಿದ್ದಾರೆ. ಸಂತೋಷ, ಯಾಕಂದ್ರೆ ಒಂದು ರೈತರ ಕೆಲಸಕ್ಕೆ ಬರ್ತಾ ಇರೋದ್ರಿಂದ ಎಲ್ಲರಿಗೂ ಸಂತೋಷ ಉಂಟು. ಆಮೇಲೆ BJP 2 ಗೆದ್ದಿದೆ, ಒಂದು ಮಂಚೇನಹಳ್ಳಿ, ಇನ್ನೊಂದು ಚಿಕ್ಕಬಳ್ಳಾಪುರ, ಗುಡಿಬಂಡೆ ಸಾರಿ, ಮಂಚೇನಹಳ್ಳಿ ಗುಡಿಬಂಡೆ, ಮಂಚೇನಹಳ್ಳಿ ಗುಡಿಬಂಡೆ BJP ಗೆದ್ದಿದೆ. ಮಿಕ್ಕಿದ್ದು ಎಲ್ಲಾನು ಕಾಂಗ್ರೆಸ್ ಪಕ್ಷ ಗೆದ್ದಿದೆ. ಅದಕ್ಕೆ ನಾವು ಎಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತೀವಿ ನಾವು. ಅದು ಯಾಕಂದ್ರೆ ಎಲ್ಲರಿಗೂ ಒಂದೇ ಆಸಕ್ತಿ ಇರೋದು. ಆ ಆಸಕ್ತಿ ಏನಂದ್ರೆ ಡಿಸಿಸಿ ಬ್ಯಾಂಕಿನ ಏನು ಮುಂದೆ ಚೆನ್ನಾಗಿ ನಡೀತಾ ಇತ್ತು, ಆ ಬ್ಯಾಂಕ್ ಇವತ್ತು ತುಂಬಾ ಲೋ ಲೆವೆಲ್ಗೆ ಬಂದು ಹದಗೆಟ್ಟಿರುವಂತಾಗಿದೆ. ಅದನ್ನ ಸರಿಪಡಿಸಬೇಕು ಅನ್ನೋದು ಉದ್ದೇಶದಿಂದ ನಾವೆಲ್ಲ ಚುನಾವಣೆಗೆ ಹೋದ್ವಿ. ಖಂಡಿತವಾಗ್ಲೂ ಎಲ್ಲ ಇವತ್ತು ಚುನಾವಣೆನೂ ಗೆದ್ದಿದೆ. ಎಲ್ಲರೂ ಕಾಂಗ್ರೆಸ್ ಪಕ್ಷ ಮೆಜಾರಿಟಿ ಇದೆ. ಅದರಲ್ಲೂ ಮುಖ್ಯವಾಗಿ ನಮ್ಮ ಚಿಕ್ಕಬಳ್ಳಾಪುರ ಉಸ್ತುವಾರಿ ಮಂತ್ರಿಗಳು, ಹಾಗೆ ನಮ್ಮ ಕೋಲಾರ ಜಿಲ್ಲೆಯ ಉಸ್ತುವಾರಿ ಮಂತ್ರಿಯಾದ ಸುರೇಶ್ ಅಣ್ಣವರು, ಸುಧಾಕರ್ ಅಣ್ಣವರು, ನಮ್ಮೆಲ್ಲ ಶಾಸಕರು ಬಾಗೇಪಲ್ಲಿ ಸುಬ್ಬಾರೆಡ್ಡಿ ಆಗ್ಬೋದು, ಆಮೇಲೆ ನಮ್ಮ ಶಿವಶಂಕರ್ ರೆಡ್ಡಿ ಅಣ್ಣವರು, ಆಮೇಲೆ ನಮ್ಮ ಇವರು ಬಾಗೇಪಲ್ಲಿ ಇಲ್ಲ ನಮ್ಮ ಗೌರಿಬಿದನೂರು ಪುಟ್ಟಸ್ವಾಮಿಗೌಡರು, ಈ ಕಡೆ ನಂಜೇಗೌಡರು ಆಗ್ಬೋದು, ಈ ಕಡೆ ನಮ್ಮ ರಮೇಶ್ ಕುಮಾರ್ ಸ್ವಾಮಿಗಳು ಹಿರಿಯರು ಅವರು, ನಾನು ಸೇರಿಕೊಂಡು SN Narayana ಸ್ವಾಮಿ ಅವರು, ರೂಪ ಅವರು, ಎಲ್ಲ ಕಾಂಗ್ರೆಸ್ ಪಕ್ಷ ಇವತ್ತು ಮೆಜಾರಿಟಿ ಗೆದ್ದಿದ್ದೀವಿ. ಮೆಜಾರಿಟಿ ಗೆದ್ದಿರೋದಕ್ಕೆ ಸಂತೋಷ ಆಗಿದೆ. ನಾನು ಎಲ್ಲರಿಗೂ ಧನ್ಯವಾದಗಳನ್ನ ಕೋಲಾರ ಹೆಡ್ ಕ್ವಾರ್ಟರ್ ಇರೋದ್ರಿಂದ ಎಲ್ಲರಿಗೂ ನಾನು ಧನ್ಯವಾದಗಳನ್ನ ತಿಳಿಸ್ತೀನಿ. ಇಲ್ಲ, ಕಾಂಗ್ರೆಸ್ದವರು ನಾವು ಅವ್ರು ಯಾರಾದ್ರೂ ಬೇರೆಯವರು ಗುಂಪುಗಳಿದಾವೆ ಅಂತ ಅನ್ಕೋಬಹುದು. ಮೊನ್ನೆನೂ ನೀವು ಕೇಳಿದಾಗ ನಾನು ಹೇಳಿದ್ರು ಯಾವುದೇ ಗುಂಪಿಲ್ಲಪ್ಪ, ಕಾಂಗ್ರೆಸ್ ಪಕ್ಷದ ಗುಂಪು ಅಂತ. ಅವ್ರವ್ರು ವೈಯಕ್ತಿಕವಾಗಿ ಯಾರಾದ್ರೂ ಗುಂಪುಗಳಿದೆ ಅಂತ ತಿಳ್ಕೊಂಡ್ರೆ ಅವ್ರು ಅನ್ಕೋಬಹುದು, ಅದಕ್ಕೂ ನಮಗೆ ಸಂಬಂಧ ಇಲ್ಲ. ಯಾವುದೇ ಗುಂಪಿಲ್ಲ. ಬಿಜೆಪಿ 2 ಗೆದ್ದಿದೆ, JDS 1 ಗೆದ್ದಿದೆ, JDS 1 ಗೆದ್ದಿದೆ. ಆಮೇಲೆ ಈ ಗೋವಿಂದಗೌಡರು ಇತರೆ ಸಂಘದಲ್ಲಿ ಗೆದ್ದಿದ್ದಾರೆ. ಅವ್ರು ಯಾವ ಪಾರ್ಟಿ ಅಂತ ನಮಗ್ ಗೊತ್ತಿಲ್ಲ, ಯಾವ ಪಾರ್ಟಿ ಅಂತ ನಮಗ್ ಗೊತ್ತಿಲ್ಲ, ಅವರು ಹೆಂಗೆ ಅಂತಲೂ ಗೊತ್ತಿಲ್ಲ ನಮ್ಗೆ. ಅದಕ್ಕೆ ಅದ್ರ ಬಗ್ಗೆ ನಾವೇನು ಮಾತಾಡೋದು ನಮ್ಗೇನು ಅವಶ್ಯಕತೆ ಇಲ್ಲ.
ಅಲ್ಲ, ಈಗ ಅಧ್ಯಕ್ಷ ಕ್ಲಿಯರ್ ಇದೆಯಾ?
ಆದ್ರಿಂದ
ಅಧ್ಯಕ್ಷರಿಗೆ ಕ್ಲಿಯರ್ ಇದೆಯಾ ಕಾಂಗ್ರೆಸ್?
ಇಲ್ಲ, ಖಂಡಿತವಾಗ್ಲೂ ಅಧ್ಯಕ್ಷರಿಗೆ ಕ್ಲಿಯರ್ ಇದೆ. ಹೆಂಗಂದ್ರೆ ಇವಾಗ ನೀವೇ ಲೆಕ್ಕ ಮಾಡ್ಕೊಳ್ಳಿ, ಇವಾಗ ಮುಲ್ಬಾಗಲ್ JDS ಒಂದಿದೆ, BJP ಎರಡಿದೆ. ಇತರೆ ಸಂಘಗಳಲ್ಲಿ ಗೆದ್ದಿರುವಂತ ಗೋವಿಂದ ಗೌಡರು ಅವ್ರು ಯಾವ ಪಾರ್ಟಿ ನಮಗೆ ಗೊತ್ತಿಲ್ಲ, ಯಾವ ಪಾರ್ಟಿ ನಮಗೆ ಗೊತ್ತಿಲ್ಲ. ಇವಾಗ ಅಲ್ಲೊಂದು, ಅಲ್ಲೆರಡು, ಮೂರು, ಇದೊಂದು ನಾಲ್ಕು, ನಾಲ್ಕು ಹೋಯ್ತಿದ್ದು 18ರಲ್ಲಿ 14 ಇರ್ತವೆ. 14ರಲ್ಲಿ ಈಗ ನಾಲ್ಕೇನೋ ಕೋರ್ಟ್ ವಿಚಾರದಲ್ಲಿ ಪೆಂಡಿಂಗ್ ಇದಾವೆ. ನಾಲ್ಕಲ್ಲ ಟೋಟಲ್ ಕೋರ್ಟ್ ವಿಚಾರ ಪೆಂಡಿಂಗ್ ಇರೋದು ನಾಲ್ಕು ಕೋರ್ಟ್ ವಿಚಾರದಲ್ಲಿ ಪೆಂಡಿಂಗ್ ಇದಾವೆ.
ನಾಲ್ಕು
ಒಂದು ಕೋಲಾರ ಪೆಂಡಿಂಗ್ ಇದೆ, ಕೋಲಾರ ಪೆಂಡಿಂಗ್ ಇದೆ, ಚಿಕ್ಕಬಳ್ಳಾಪುರದ ಒಂದು ಕೋಲಾರ ಪೆಂಡಿಂಗ್ ಇದೆ, ಚಿಂತಾಮಣಿದು ಒಂದು ಪೆಂಡಿಂಗ್ ಇದೆ, ಇನ್ನೊಂದು ಯಾವ್ದನ್ನ ಪೆಂಡಿಂಗು ಚಿಕ್ಕಬಳ್ಳಾಪುರ ಡಿಸಿಷನ್ ಅದು ಆಫೀಸರ್ಸ್ದು ಗೊತ್ತಾಗುತ್ತೆ.
ನಿಮ್ದಿದೆಯಾ? ನಿಮ್ದು ಡಿಸೈಡ್ ಮಾಡಿದ್ರೆ ಮ್ಯಾಕ್ಸ್ ಅದು ಇನ್ನೂ ಡಿಸಿಷನ್ ಮಾಡ್ಬೇಕು ಅವರು, ಆಫೀಸರ್ಸ್ ಏನ್ ಮಾಡ್ತಾರೆ ಗೊತ್ತಾ?
ನಾಲ್ಕೇನೋ ಪೆಂಡಿಂಗ್ ಇದೆ. ಆ ನಾಲ್ಕು ಪೆಂಡಿಂಗ್ ಇದ್ರೂ ಹತ್ತಿರ್ತವೆ, ನಾಲ್ಕು ಪೆಂಡಿಂಗ್ ಇದ್ರೂ ಹತ್ತಿರ್ತವೆ. ಅದರಿಂದ ಕಾಂಗ್ರೆಸ್ ಪಕ್ಷಕ್ಕೆ ಏನು ಮೆಜಾರಿಟಿಗೆ ಕೊರತೆ ಏನೂ ಇಲ್ಲ, ಎಲ್ಲ ಕರೆಕ್ಟಾಗಿ ಇದೆ.
ಸರ್, ಈಗ ಕಾಂಗ್ರೆಸ್
ಇಲ್ಲ, ಅದ್ರ ಬಗ್ಗೆ ನಮಗೇನು ಗೊತ್ತಿಲ್ಲ, ಅವ್ರದ್ದು ಹಿನ್ನರಾಗಿ ಏನಿದೆಯೋ ಯಾವ ರೀತಿಯಲ್ಲಿ ಗೊತ್ತಿಲ್ಲ.
ಚುನಾವಣೆಯಲ್ಲಿ ಕೊಟ್ಟಿದ್ದಾರೆ.
ರಮೇಶ್ ಕುಮಾರ್ ಸ್ವಾಮಿಗಳು ಆ ಲೋ ಲೆವೆಲ್ಗೆ ನಾನು ಬೆದರಿಸುವಂತ ಲೆವೆಲ್ಗೆ, ಥ್ರೆಟ್ನಿಂಗ್ ಮಾಡುವಂತ ಲೆವೆಲ್ಗೆ ರಮೇಶ್ ಕುಮಾರ್ ಅವರು ಹೋಗುವಂತದ್ದು ಸಂದರ್ಭ ಏನು ಇಲ್ಲ. ಆ ಥರ ಅವರು ಅಲ್ಲ, ಆ ಥರ ಸಂದರ್ಭಕ್ಕೆ ಅಂತೂ ಏನೂ ಇಲ್ಲ. ಅದನ್ನ ಅವರೆಲ್ಲ ಮಾತಾಡಿದಾರೆ, ಏನ್ ಮಾಡಿದಾರೆ, ಅವರು ಒಂದು ಕಂಪ್ಲೇಂಟ್ ಕೊಟ್ಟು ಒಂದು ಏನ್ ಎಲ್ಲಾದ್ರೂ ಮಾತಾಡಿದ ರೆಕಾರ್ಡ್ಸು ಏನಾದ್ರೂ ಇದ್ದಾಗ ಕಂಪ್ಲೇಂಟ್ಸ್ ಕೊಟ್ರೆ ಆ ಕಂಪ್ಲೇಂಟ್ಸ್ ಪೊಲೀಸ್ ಎನ್ಕ್ವೈರಿ ಮಾಡ್ತಾರೆ. ಇವಾಗ ರಮೇಶ್ ಕುಮಾರ್ ಅವ್ರ ಮೇಲೆ ಆರೋಪ ಮಾಡಿದಾಗ ರಮೇಶ್ ಕುಮಾರ್ ಅವ್ರು ಮಾತಾಡಿರೋದು ಎಲ್ಲಾದ್ರೂ ಒಂದು ವಿಡಿಯೋ ರೆಕಾರ್ಡು, ಆಡಿಯೋ ರೆಕಾರ್ಡು ಏನಾದ್ರೂ ಒಂದು ತಗೊಂಡೋಗಿ, ಇವರು ಒಂದು ರಮೇಶ್ ಕುಮಾರ್ ಒಂದು ದೊಡ್ಡ ಮನುಷ್ಯ, ಅವರು ಒಂದು ಸೀನಿಯರ್ ಲೀಡರು, ಅವ್ರ ಮೇಲೆ ಒಂದು ಕಂಪ್ಲೇಂಟ್ ಕೊಡ್ಲಿ, ನನಗೆ ಹಿಂಗ್ ಮಾತಾಡಿದರೆ ಥ್ರೆಟ್ನಿಂಗ್ ಇದೆ, ನನಗೆ ಈ ತರ ಮಾಡಿದ್ದಾರೆ ಅಂತ ಎಲ್ಲ ಆಧಾರ ತಗೊಂಡು ಕಂಪ್ಲೇಂಟ್ ಕೊಟ್ಟಾಗ ನಾವು ಅದ್ರ ಬಗ್ಗೆ ಮಾತಾಡುವಂಥದ್ದು ಇರುತ್ತೆ. ಯಾರನ್ನ ಯಾರೇ ಆಗ್ಲಿ ಥ್ರೆಟ್ನಿಂಗ್ ಮಾಡಿದಾಗ ನಾವು ಯಾವುದನ್ನು ಸಹಿಸೋದಿಲ್ಲ.
ಲೋಕಾಯುಕ್ತ ಅಧಿಕಾರಿಗಳ ಮೇಲೆ ಒತ್ತಡ ಹಾಕಿದ್ರು ರಮೇಶ್ ಕುಮಾರ್ ಅವರು ಮನೆಯಲ್ಲಿದ್ದಾಗ, ಹುಡುಕಿ ಏನೇನಿದೆ ಅಂತ ಹೇಳೋದು ಅಂತ.
ನೋಡಿ ಸರ್, ಪತ್ರಕರ್ತ ಮಾಧ್ಯಮ ಮಿತ್ರರು ಒಂದು ಹೇಳ್ತೀವಿ, ಲೋಕಾಯುಕ್ತ ಇವತ್ತು ರಮೇಶ್ ಕುಮಾರ್ ಕಳಿಸಿದ್ರೆ ಲೋಕಾಯುಕ್ತ ಬರೋರಲ್ಲ. ಲೋಕಾಯುಕ್ತ ಬಂದ್ಬಿಟ್ಟು ಸರ್ಕಾರದ ಒಂದು ಅನ್ನೋದು ಒಂದು ಸಂಸ್ಥೆ, ಅದನ್ನು ಆ ಸಂಸ್ಥೆ ಇರೋದ್ರಿಂದ ಲೋಕಾಯುಕ್ತಗೆ ಅರ್ಜಿಗಳು ಯಾರು ಕೊಟ್ಟಿದ್ದಾರೆ, ಯಾರೊಂದು ಅರ್ಜಿಗಳು ಕೊಟ್ಟಿದ್ದಾರೆ ಮೊದಲು, ಇದು ಇವಾಗಿಲ್ಲ, 4-5 ವರ್ಷಗಳ ಹಿಂದ್ಗಡೆ ಬಂದ್ಬಿಟ್ಟು ಇದಕ್ಕೆಲ್ಲ ಅರ್ಜಿಗಳು ಕೊಟ್ಟಿರುವಂತದ್ದು, ಅವ್ಯವಹಾರಗಳು ನಡೆದಿದ್ದಾವೆ, ಏನೇನ್ ನಡೆದಿದೆ ಅಂತ ಅರ್ಜಿಗಳು ಕೊಟ್ಟಿದ್ದಾರೆ.
ತನಿಖಾ ಸಂಸ್ಥೆ, ತನಿಖಾ ಸಂಸ್ಥೆ.
ಆ ಇದ್ರ ಮೇಲೆ ಅವ್ರು ಎನ್ಕ್ವೈರಿಗೆ ಬಂದಿರ್ಬೋದು. ಯಾರೋ ಒಂದು ಲೀಡರ್ ಹೇಳ್ಬಿಟ್ರೆ, ಒಂದು ಇವ್ರು ಹೇಳ್ಬಿಟ್ರೆ ಬರ್ತಾರೆ ಅನ್ನೋದು ಅದು ಶುದ್ಧ ಸುಳ್ಳು. ಅದು ಯಾರೋ ಒಬ್ರು ಹೇಳಿದ್ರೆ ಬರುವಂತದ್ದು ಲೋಕಾಯುಕ್ತದು. ನಮ್ಮ ಒಂದು ಲೋಕಾಯುಕ್ತ ಸಂಸ್ಥೆ ಮೇಲೆ ನಾವೇ ಅನುಮಾನಗಳನ್ನ ಪಡಬಾರ್ದು. ಈ ರಾಜ್ಯದ ಪ್ರಜೆಗಳಾಗಿ ನಾವು ಅನುಮಾನಗಳನ್ನು ಪಡಬಾರ್ದು. ಆ ಸಂಸ್ಥೆ ಅವ್ರು ಯಾರಿದಾರೋ ಅದರಲ್ಲಿ ಇವಾಗ ಲೋಕಾಯುಕ್ತದಲ್ಲಿರುವಂತ SP ಇದಾರಲ್ಲ, ಅಟ್ ಪ್ರೆಸೆಂಟ್ ಲೋಕಾಯುಕ್ತ SP ಅಲ್ಲಿ ADGP ಏನೋ ಅವ್ರ ಹೆಸರು ಸುಬ್ರಹ್ಮಣ್ಯ ಅಲ್ಲ, ಸುಬ್ರಹ್ಮಣ್ಯನೋ ಯಾರೋ ಇದಾರೆ ಇವಾಗ ಅವರು. ಅವರಷ್ಟು ಆನೆಸ್ಟ್ ಆಫೀಸರ್ ಯಾರು ಇಲ್ಲ ಗೊತ್ತಾ, ಅಷ್ಟು ಆನೆಸ್ಟ್ ಆಫೀಸರ್ ಅವರು. ಅಂತ ಆಫೀಸರ್ ಅವ್ರಿಗೆಲ್ಲ ಫೋನ್ಗಳು ಮಾಡಿ ನೀವು ರೈಡ್ ಮಾಡಿ ಅಂತ ಹೇಳಿದ್ರೆ ಇದ್ಕೊಂಡು ಅವ್ರ ಮಧ್ಯೆ ಒಳಗಡೆ ಹಾಕ್ತಾರೆ ಅವ್ರು. ಅಂತ ಆನೆಸ್ಟ್ ಆಫೀಸರ್, ನೀವು ಯಾರನ್ನ ಕೇಳ್ಕೊಳ್ಳಿ ಅವ್ರ ಬಗ್ಗೆ, ತುಂಬಾ ಆನೆಸ್ಟ್ ಆಫೀಸರ್ಸ್ ಅವ್ರು. ಯಾರನ್ನೂ ಅಂತ ಕೇಳುವಂತವ್ರಲ್ಲ ಅವರೆಲ್ಲ. ಅದು ಸುಮ್ಮನೆ ನೋಡಿ, ಹಂಗೆ ಹೇಳಕ್ ಹೋದ್ರೆ ಇವತ್ತು ನಮ್ಮ ನಮ್ಮ ನಾಯಕರಾದಂಥ ಪರಮೇಶ್ವರ್ ಸಾಹೇಬ್ರಿಗೆ ಇಡಿ ರೇಡ್ ಆಗಿದೆ, ನಿಮಗೆಲ್ಲ ಗೊತ್ತು, ನಿಮ್ಮ ಮಾಧ್ಯಮದಲ್ಲೇ ನೋಡಿದೀವಿ, ಕರೆಕ್ಟಾ? ಹಂಗಾದ್ರೆ ನಾವು ಆಪೋಸಿಷನ್ ಪಕ್ಷದ ಮೇಲೆ ಹೇಳಕ್ಕಾಗುತ್ತಾ, ಅವ್ರು ಮಾಡಿಸಿದ್ದಾರೆ ಅಂತ ಹೇಳಕ್ಕಾಗುತ್ತಾ? ನಂಜೇಗೌಡರ ಮೇಲೆ ಇಡಿ ರೈಡ್ ಆಯ್ತು ಅಂದ್ರೆ ಬೇರೆ ಪಕ್ಷದವ್ರು ಮಾಡಿಸಿದ್ದಾರೆ ಅಂತ ಹೇಳಕ್ಕಾಗುತ್ತಾ ನಾವು? ಅದೊಂದು ಸಂಸ್ಥೆ, ಯಾರೋ ಒಂದು ಅರ್ಜಿ ಕೊಟ್ಟಾಗ, ಯಾರೋ ಒಂದು ಕಂಪ್ಲೇಂಟ್ ಮಾಡಿದಾಗ ಆ ಕಂಪ್ಲೇಂಟ್ ಆಧಾರದ ಮೇಲೆ ಅವ್ರು ಬಂದು ಎನ್ಕ್ವೈರಿ ಮಾಡ್ತಾರೆ. ಎನ್ಕ್ವೈರಿ ಮಾಡುವಂಥದ್ದು ಅವ್ರ ಜವಾಬ್ದಾರಿ. ಆದ್ರಿಂದ ಅವ್ರು ಮಾಡಿಸಿದ್ರು ಇವ್ರು ಮಾಡಿಸಿದ್ರು ಅಂತೇಳಿ ನಮ್ಮ ಸಂಸ್ಥೆಗಳ ಮೇಲೆ, ನಮ್ಮ ಸರ್ಕಾರದ ಸಂಸ್ಥೆಗಳು ಇಡಿ ಆಗ್ಬೋದು, ಲೋಕಾಯುಕ್ತ ಆಗ್ಬೋದು, ಇಂಥದ್ರ ಮೇಲೆ ನಾವು ಆಪಾದಗಳು ಮಾಡೋದು ತಪ್ಪು, ಮಾಡಬಾರ್ದು.
ಅವ್ರು ಹೇಳಿದ್ರು ಸರ್ ಅಂತ ಆ ಟೈಮಲ್ಲಿ ಇನ್ಸ್ಪೆಕ್ಟರ್ಗೆ ರಮೇಶ್ ಕುಮಾರ್ ಅವರು ಖುದ್ದಾಗಿ ಫೋನ್ ಮಾಡಿ ಈ ಥರ ಮಾಡಿದ್ದಾರೆ ಅಂತ.
ಹೌದು, ಆತರ ಮಾಡಿದ್ರೆ, ಖುದ್ದಾಗಿ ಮಾಡಿದ್ರೆ ಆ ಇನ್ಸ್ಪೆಕ್ಟರ್ ಯಾರು ಅವ್ರನ್ನೂ ರಮೇಶ್ ಕುಮಾರ್ ಅವರಿಬ್ಬರು ಸೇರಿಸಿ ಒಂದು ಕಂಪ್ಲೇಂಟ್ ಕೊಟ್ಟರೆ ಅವರಿಬ್ಬರದ್ದು ಮೊಬೈಲ್ ಟ್ರಾನ್ಸಾಕ್ಷನ್ ಏನ್ ನಡೆದಿದೆ ಅನ್ನೋದು ಗೊತ್ತಾಗುತ್ತಲ್ಲ. ಕಂಪ್ಲೇಂಟ್ ಕೊಡ್ಲಿ ಅವರು ಪಾಪ ಹೋಗಿ. ಆತರ ಒಂದು ಡೌಟ್ ಇದ್ದಾಗ ಕಂಪ್ಲೇಂಟ್ ಕೊಡ್ಲಿ, ಒಳ್ಳೇದಲ್ಲ.
ಈಗ
ಕಂಪ್ಲೇಂಟ್ ಕೊಡ್ಬೇಕಲ್ಲ. ಖಂಡಿತವಾಗ್ಲೂ ನಿರೀಕ್ಷೆ ರೀಚ್ ಆಗಿದೀವಲ್ಲ, ಮೆಜಾರಿಟಿ ಇದೆ. ನೀವೇ ಹೇಳಿ ಮೆಜಾರಿಟಿ ಇದೀವೇ ಇಲ್ಲ ಅಂತ ನೀವೇ ಹೇಳಿ. ಮುಳಬಾಗಿಲು JDS, ಮಂಚೇನಹಳ್ಳಿ ಬಿಜೆಪಿನ, ಚಿಕ್ಕಬಳ್ಳಾಪುರ ಬಿಜೆಪಿನ, ಗುಡಿಬಂಡೆ ಬಿಜೆಪಿನ, ಇದು ಕೋಲಾರ ಇತರ ಗೋವಿಂದ ಗೌಡರದು ಯಾವ ಪಕ್ಷ ಅಂತ ನಮಗ್ ಗೊತ್ತಿಲ್ಲ, ಅವ್ರು ಹೇಳ್ಕೋಬೇಕಷ್ಟೇ, ನಮ್ಗೆ ಯಾವ ಪಕ್ಷ ಅಂತ ಗೊತ್ತಿಲ್ಲ.
ಅವ್ರ ಬೆಂಬಲ ಏನಾದ್ರು ಕೊಡ್ತೀರಿ?
ಹೌದು, ಅವರು ಈ ನಾಲ್ಕು ಬಿಟ್ರೆ ಮಿಕ್ಕಿದ ಯಾವ ಪಾರ್ಟಿ ಹಂಗಾದ್ರೆ? ಕಾಂಗ್ರೆಸ್ ಪಾರ್ಟಿ. ನಾಲ್ಕು ಬಿಟ್ರೆ ಮಿಕ್ಕಿದ್ದೆಲ್ಲ ಕಾಂಗ್ರೆಸ್ ಪಾರ್ಟಿನೇ.
ಮತ್ತೆ KGF
ಎಲ್ಲ ಕಾಂಗ್ರೆಸ್ ಅಲ್ವಾ? ನಾವು ಕಾಂಗ್ರೆಸ್ ಅನ್ನ ನಮ್ ಕಾಂಗ್ರೆಸ್ ಅಲ್ಲ ಅಂತ ಹೇಳಕ್ಕಾಗುತ್ತೆ? ನಾವು ಕಾಂಗ್ರೆಸ್, ಹತ್ತು ಬಂದು ಕಾಂಗ್ರೆಸ್, ಬಂಗಾರಪೇಟೆನೂ ಕಾಂಗ್ರೆಸ್, KGF Congress, ನಾನು ಕಾಂಗ್ರೆಸ್, ಮಾಲೂರು ಕಾಂಗ್ರೆಸ್. ಇವಾಗ ಮಾಲೂರಲ್ಲಿ ಎರಡು ಗೆದ್ದಿದ್ದೀವಿ, ಒಂದು ಇನಾಮ್ಲೆಸ್ ಆಗಿದೆ, ಒಂದು ಮಿಲ್ಕದ್ ಗೆದ್ದಿದ್ದೀವಿ. ಮಾಲೂರ್ಗೂ ಕಾಂಗ್ರೆಸ್, ಎಲ್ಲ ನಮ್ ಕಾಂಗ್ರೆಸ್ ಎಲ್ಲ ಇರೋದಿಲ್ಲ.
ಅವರಿಬ್ರು ಗೆದ್ದಿದ್ದಾರೆ ಸರ್, ಅವ್ರು ನಿಮ್ಗೆ ಸಪೋರ್ಟ್ ಮಾಡ್ತಾರೆ.
ಅಲ್ಲ, ಬೇರೆ ಲೆಕ್ಕದಲ್ಲಿ
ಇಲ್ಲ, ನನಗ್ ಸಪೋರ್ಟ್ ಮಾಡ್ತಾರ ಅನ್ನೋದು ನಾನೇನು ಅಧ್ಯಕ್ಷ ಬೇಕು ಅಂತ ಕೇಳ್ತಾ ಇದ್ದೀನಿ ಸಪೋರ್ಟ್ ಮಾಡೋದಕ್ಕೆ ನನಗೆ ಇಲ್ವಲ್ಲ.
ಅಲ್ಲ ಸರ್, ಈಗ SN ಮೊನ್ನೆ ಯಾವಾಗ ಮಾತಾಡ್ಬೇಕಾದ್ರೆ ನಿಮ್ ಪಟಾಲನ್ನು ಹಾಗೆ ಹೀಗೆ ಅಂತೆಲ್ಲ ಮಾತಾಡೋದು. ನೀವು ಅಂತ ಕಾಂಗ್ರೆಸ್ ಅಂತ ಎದೆ ತಟ್ಕೊಂಡಿರೋರಾಗಿದ್ರೆ ಪಕ್ಕದಲ್ಲಿ ಅವ್ರನ್ನ ಕೂರಿಸ್ಕೊಂಡು ನೀವು ಪ್ರೆಸ್ ಮೀಟ್ ಮಾಡ್ಬೇಕು.
ಇಲ್ಲ, ಅವ್ರು ಬಂದಿಲ್ವಲ್ಲ.
ಅವ್ರಿಬ್ರು ಯಾಕೆ ಬಿಡ್ತಾರೆ?
ಹೌದು, ಬೆಳಗ್ಗೆಯಿಂದ ನಾವು ಅಲ್ಲಿ ಕೂತಿದೀವಲ್ಲ ನೋಡಿ.
ಇಡೀ ಜಿಲ್ಲೆನಲ್ಲಿ ಅಲ್ಲ, ಒಂದ್ ನಿಮಿಷ, ಇಡೀ ಜಿಲ್ಲೆನಲ್ಲಿ ಇರುವಂತ ಅನುಮಾನ ಏನು ಅಂದ್ರೆ ಕಾಂಗ್ರೆಸ್ ಅಲ್ಲಿ ಎರಡು ಗುಂಪಿದ್ದಾರೆ, ನೀವು ನಾವೆಲ್ಲ ಒಟ್ಟಾಗಿದ್ದೀವಿ ಅನ್ನೋದಾದ್ರೆ ಅವ್ರನ್ನ ಕೂರಿಸ್ಕೊಂಡು ಪ್ರೆಸ್ ಮೀಟ್ ಮಾಡಿದ್ರೆ ನಿಮ್ಮ ಮಾತಿಗೆ ಆಯ್ತಪ್ಪ ಕಾಂಗ್ರೆಸ್ ಎಲ್ಲ ಒಟ್ಟಾಗಿದೆ ಅಂತ ಹೇಳ್ಬೋದು.
ಹಂಗೂ ಏನಾದ್ರು ಹೌದೌದೌದೌದೌದು. ನೋಡಿ ಸರ್, ಇದ್ರಲ್ಲಿ ಯಾವುದು ಪಟಾಲಮಿಲ್ಲ. ನಾನು ಇನ್ನೊಂದನ್ನು ಹೇಳಕ್ ಇಷ್ಟಪಡ್ತೀನಿ. SN Narayana ಸ್ವಾಮಿ ಅವರು ನಾನು senior MLA, senior MLA, senior MLA ಅಂತ ಹೇಳ್ಕೊಳ್ತಾ ಇರ್ತಾರೆ ಯಾವಾಗಲೂ. ಅಂತ ಮನುಷ್ಯ SN Narayana ಸ್ವಾಮಿ ನಾವೆಲ್ಲ ಜೂನಿಯರ್ಸ್ನೆಲ್ಲರನ್ನೂ ಕರಿಬೇಕಾಗಿತ್ತು, ಕರೆದು ಕುಂಟಿಸಿ ಮಾತಾಡಬೇಕಾಗಿತ್ತು. ಏನಾದ್ರೂ ಒಪ್ಪೋ ತಪ್ಪು ಅವ್ರು ಮಾಡಿದ್ರು, ನಾವು ಮಾಡಿದ್ರು, ಯಾರು ಮಾಡಿದ್ರು, ಹಿಂಗೆ ತಪ್ಪಿದೆ, ಇದು ನಿಜ ಇದಪ್ಪ, ಇದು ಕರೆಕ್ಟ್ ಇದಪ್ಪ, ಹಿಂಗೆ ಮಾತಾಡಿ ಏನೋ ಒಂದು ಇದು ಮಾಡ್ಕೋಬೇಕಾಗಿತ್ತು. ಸೀನಿಯರ್ ಅಂತ ಹೇಳ್ತಾರೆ, ಅಲ್ಲಿ ಹೋದಾಗ ನಾನು ಸೀನಿಯರ್ MLA ಅಂತ ಹೇಳ್ತಾರೆ. ಎಲ್ಲರಿಗೂ ಸೀನಿಯರ್ ಎಲ್ಲ ಯಾಕೆ ನಮ್ಮ ಜೂನಿಯರ್ಸ್ ಎಲ್ಲ ಬಿಟ್ಬಿಟ್ಟಿದ್ರಿ ನೀವು? ನೀವೇ ಕರೆದು ಮಾತಾಡ್ಬೋದಾಗಿತ್ತಲ್ಲ. ನಾವೇನು SN Narayana ಸ್ವಾಮಿಗೆ ಏನು ವಿರೋಧ ಇಲ್ಲ, ನಾವೇನು ಅವ್ರ ಮೇಲೆ ಜಗಳ ಮಾಡ್ಕೊಂಡಿಲ್ಲ, ಎಲ್ಲಾದ್ರೂ ಬೈಕೊಂಡಿದೀವ? ಹೋದ್ರೆ ಅವರು ನಾವೆಲ್ಲರೂ ಮಾತಾಡ್ಕೊಂಡಿದೀವ? ನೀವೆಲ್ಲಾದ್ರೂ ನೋಡಿದಿರ ಮೀಡಿಯಾದವರು? ನಾವು ಅವ್ರ ಮೇಲೆ ಆರೋಪ ಆಗ್ಲಿ, ಅವ್ರು ನಮ್ಮ ಮೇಲೆ ಆರೋಪ ಮಾಡಿರೋದನ್ನ ನೋಡಿದೀರ ಎಲ್ಲಾದ್ರೂ?
ಅವ್ರು ಮಾಡಿಲ್ಲ ಸರ್.
ಯಾವುದೂ ಇಲ್ಲ. ನನ್ನ ಮೇಲೆ ಪಟ್ಟಾಲಂ ಅಂತ ಹೇಳಿದ್ರು.
ಫೋಟೋಗ್ರಾಫರ್ ಹೇಳಿದೆ
ಯಾವ ಪಟ್ಟಾಲಂ ಅಂತ ನಾವು ಅದನ್ನ ನಾವೇ ಅಂತ ನಾವ್ ಹೆಂಗ್ ಅನ್ಕೊಳಕ್ಕಾಗುತ್ತೆ? ಇಲ್ಲ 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 ಇಲ್ಲ, ಹೆಸರು ಹೇಳಿದ್ದಾರೆ. ಗೌರವಾನ್ವಿತ ಕೊತ್ತೂರು ಮಂಜು ಅವರು, ಗೌರವಾನ್ವಿತ ಅನಿಲ್ ಕುಮಾರ್ ಅವರು, ನಂಜೇಗೌಡರು ಅಂತ ಎಲ್ಲ ಹೇಳಿದ್ದಾರೆ. ಮರ್ಯಾದೆಯಾಗಿ ಗೌರವವಾಗಿ ಮಾತಾಡಿದ್ದಾರೆ, ಕೆಟ್ಟದಾಗಿ ಮಾತಾಡಿಲ್ಲ ಅವರು. ಆ ಕೆಟ್ಟದಾಗಿ ಮಾತಾಡಿದಾಗ ನಾವೇನಾದ್ರೂ ಹೇಳ್ಬೇಕಾಗ್ತದೆ. ಆ ತರ ಯಾವುದೂ ಇಲ್ಲ. ನಮ್ಮ ಈ ಎರಡು ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳು ಅಂಡ್ MLAs ಎಲ್ಲರೂ ಸೇರಿ ಯಾರ ಅಧ್ಯಕ್ಷರು ಅಂತ ತೀರ್ಮಾನ ಮಾಡ್ತಾರೆ ಅವ್ರ ಅಧ್ಯಕ್ಷರಾಗ್ತಾರೆ.
ಅವ್ರ ಜೊತೆಗೆ ಬರ್ತಾರ ಅಂತ ನಂಬಿಕೆ ಇದೆ ನಮ್ಗೆ.
ಯಾರಿಗೆ ಸರ್ ನನ್ನ ಜೊತೆ ಬರ್ತಾರೆ ಅಂತ ನಾನು ಹೇಳೋದಿಲ್ಲ.
ಅವರೆಲ್ಲ ನಿಮ್ ಜೊತೆ
ಇನ್ನೊಬ್ರು ಕಾಂಗ್ರೆಸ್ ಜೊತೆ, ನಾವೆಲ್ಲ ಕಾಂಗ್ರೆಸ್ ಜೊತೆನೆ, ಎಲ್ಲರೂ ಕಾಂಗ್ರೆಸ್ ಜೊತೆನೆ,
ಕಾಂಗ್ರೆಸ್ ಜೊತೆ. ಅವ್ರು ಕೇಳಿದ್ರೆ ಅವರು ನಮ್ದು ಕಾಂಗ್ರೆಸ್ ಅಂತಾರೆ, ನೀವು ನಮ್ ಕಾಂಗ್ರೆಸ್ ಅಂತೀರಿ. ಅದಕ್ಕೆ
ನಾವೆಲ್ಲರೂ ಸೇರಿ ನಾವು ಕಾಂಗ್ರೆಸ್ ಅಂತ ಇದೀವಿ, ನಾವೇನ್ ಭಾಗ ಇದೀವಿ ಅಂತಿಲ್ಲ ಸರ್. ಮನಸ್ತಾಪಗಳೆಲ್ಲ ಒಳಗಡೆ ಯಾರು ಇರ್ಬೋದೇನೋ, ಅದನ್ನ ನಾವೇನ್ ಇಲ್ಲ ಅಂತ ಹೇಳೋದಿಲ್ಲ.
ಕೈ ಎರಡಿರತ್ತಲ್ಲ, ಅದಕ್ಕೆ ಅವ್ರದೊಂದು ಕಾಂಗ್ರೆಸ್, ನಿಮ್ದೊಂದು ಕಾಂಗ್ರೆಸ್.
ಇಲ್ಲ ಇಲ್ಲ, ಎರಡು ಕೈ ಇಲ್ಲ, ಒಂದೇ ಕೈ ಇರೋದು. ಸಿಂಬಲ್ ಅಲ್ಲಿ ನೋಡಿ, ನಾವ್ ಎರಡು ಕೈಗೆ ಎಲ್ಲೂ ಹಾಕಲ್ಲ, ಒಂದೇ ಕೈ ಹಾಕೋದು ಸಿಂಬಲ್. ಎಲ್ಲರೂ ಎಲ್ಲರೂ ಸೋಲ್ಸ್ಬೇಕು ಅಂತ ಇರ್ತಾರೆ. ನನ್ನನ್ನು ಸೋಲ್ಸ್ಬೇಕು, ನಾನು ಇನಾಮ್ನ ಸಾಗ್ಲೇಬಾರ್ದು ಅಂತ ಹೇಳ್ಬಿಟ್ಟು ಎಲ್ಲರೂ ಪ್ರಯತ್ನ ಮಾಡಿದ್ರು, ಎಲ್ಲರೂ ಪ್ರಯತ್ನ ಮಾಡಿದ್ರು. ಇದೇ ಗೋವಿಂದಗೌಡರು ಎಲ್ಲರ ಹತ್ರನೂ ಮಾತಾಡಿದ್ರು, ಪ್ರಯತ್ನ ಮಾಡಿದ್ರು, ಎಲ್ಲವನ್ನೂ ಮಾಡಿದ್ರು. ಅದು ಕಾಮನು. ಅವ್ರು ಪ್ರಯತ್ನ ಮಾಡೋದು, ನಾವು ಪ್ರಯತ್ನ ಮಾಡೋದು, ಅದು ಕಾಮನ್. ಇವಾಗ ಎಲೆಕ್ಷನ್ ಅಲ್ಲಿ, ಮೊನ್ನೆ ಅಸೆಂಬ್ಲಿ ಎಲೆಕ್ಷನ್ ಅಲ್ಲಿ ನಾನು ನಿಂತಿದ್ದೆ, ವರ್ತೂರ್ ಪ್ರಕಾಶ್ ಅವರು ನಿಂತಿದ್ರು, CMR Srinath ಅವರು ನಿಂತಿದ್ರು. ಅವ್ರು ನನ್ನನ್ನು ಸೋಲ್ಸ್ಬೇಕು ಅಂತಿದ್ರು, ನಾನು ಅವ್ರನ್ನ ಸೋಲ್ಸ್ಬೇಕಿತ್ತೆ. ಇವಾಗ ಶ್ರೀನಾಥ್ ನನ್ನನ್ನು ಸೋಲ್ಸ್ಬೇಕಿದ್ರು, ನಾನು ವರ್ತೂರ್ ಪ್ರಕಾಶನ್ ಸೋಲ್ಸ್ಬೇಕು. ನಾನು ಕಾಮನ್ ಅಲ್ವ ಎಲೆಕ್ಷನ್ ಅಲ್ಲಿ ಎಲ್ಲರೂ ನಾನು ಗೆಲ್ಲಬೇಕು ಅನ್ನೋದು ಆ ಥರ ಎಲ್ಲರೂ ಆ ಥರ ಅಭಿಪ್ರಾಯ ಇದ್ದೇ ಇರುತ್ತೆ. ನಾವೇನೋ ಅವ್ರನ್ನ ಪ್ರಯತ್ನ ಮಾಡಿದೀವಿ ಅಂದ್ರೆ ಏನೋ ಕಳ್ತನವಾಗಿ ಪ್ರಯತ್ನ, ಓಪನ್ ಆಗಿ ಚುನಾವಣೆ ಮಾಡ್ಕೊಂಡಿದೀವಿ ನಾವು. ನಮ್ಮ ಇದನ್ನ ನಾವು ಮಾಡ್ಕೊಂಡಿದ್ವಿ, ಅವ್ರ ಇದನ್ನ ಅವ್ರು ಗೆದ್ದಿದ್ದಾರೆ, ನಮ್ಮ ಕ್ಯಾಂಡಿಡೇಟ್ ಸೋತಿದ್ದಾರೆ ಅಷ್ಟೇ. ಚುನಾವಣೆಯಲ್ಲಿ ಎಲ್ಲೂ ಇಲ್ಲ. ಇವಾಗ 18 ಜನ ಕ್ಯಾಂಡಿಡೇಟ್ ಅಲ್ಲಿ 18 ಜನದಲ್ಲಿ ಇನಾಮ್ ನಾಶ ಆಗಿರೋದು 6 ಬಿಟ್ರೆ ಮಿಕ್ಕಿದ್ ಬಂದ್ಬಿಟ್ಟು ಎಲ್ಲ ಎಲೆಕ್ಷನ್. ಒಬ್ರು ಸೋಲ್ತಾರೆ, ಒಬ್ರು ಗೆಲ್ತಾರೆ, ಎಲ್ಲದಕ್ಕೂ ಒಂದು ಪ್ರಯತ್ನ ಮಾಡೇ ಮಾಡ್ತಾರೆ ಅವರು.